Hi, welcome back to channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಮನೆಯಲ್ಲಿ ದಸರಾ ಹಬ್ಬವನ್ನು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತೇಳಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಾವು ದಸರಾ ಹಬ್ಬವನ್ನು 9ನೇ ದಿನ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀವಿ. ಅಂದರೆ 10ನೇ ದಿನ ನಾವು ಬನ್ನಿಯನ್ನು ಮುಡಿತೀವಿ, 9ನೇ ದಿನ ನಾವು ಆಯುಧ ಪೂಜೆ ಹಾಗೆಯೇ ಮನೆಯಲ್ಲಿ ಎಲ್ಲಮ್ಮ ದೇವರಿಗೆ ಪಡ್ಲಿಗೆಯನ್ನು ತುಂಬ್ತೀವಿ. ನಾವು ಹಳೆ ಮನೇಲಿದ್ದಾಗ ಪ್ರತಿ ಸಲ ಪಡ್ಲಿಗೆ ತುಂಬಬೇಕು ಅಂತ ಅಂದರೆ ಪಕ್ಕದ ಮನೇಲಿ ಶೀಕು ದೊಡ್ಡ ಮನೆ ಕರೆಸ್ತಿದ್ವಿ. ಅವರು ಬಂದು ಪಡ್ಲಿಗೆಯನ್ನು ತುಂಬಿ ಜೋಗ ಹಾಕ್ತಾಯಿದ್ರು. ಇವಾಗ ನಾವು ಇದ್ದೀವಲ್ಲ, ನಮ್ಮ ಮನೆ ಎದುರುಗಡೆ ಒಬ್ಬರು ಅಮ್ಮ ಇದ್ದಾರೆ, ಅವರು ಜೋಗಮ್ಮ. ಅವರು ಕೂಡ ನಾನು ಪಡ್ಲಿಗೆಯನ್ನು ತುಂಬ್ತೀನಿ ಅಂತ ಹೇಳಿದರು. ಸೊ ಈ ಸಲದ ದಸರಾ ಹಬ್ಬಕ್ಕೆ ಈ ಅಮ್ಮನ ಕರ್ಕೊಂಬರ್ತಾ ಇದ್ದೀವಿ. ಪಡ್ಲಿಗೆಯನ್ನು ತಗೊಂಬರ್ಬೇಕಾದ್ರೆ ಅಮ್ಮನಿಗೆ ಈ ಥರ ಕಾಲಿಗೆ ನೀರು ಹಾಕಿ ಕಾಲನ್ನ ತೊಳೆದು ನಾವು ಒಳಗಡೆ ಕರ್ಕೊಬೇಕಾಗತ್ತೆ. ಹಾಗೆಯೇ ಅವರು ಕೂಡ ನಮಗೆ ಭಂಡಾರವನ್ನು ಹಚ್ತಾರೆ. ನಮ್ಮ ಮನೆಯಲ್ಲಿ ದಸರಾ ಹಬ್ಬಕ್ಕೆ ನಾವು ಪಡ್ಲಿಗೆಯನ್ನು ಪ್ರತಿ ವರ್ಷ ಸಹ ತುಂಬ್ತೀವಿ. ಇದು ಕೂಡ ನಮಗೆ ಒಂಥರ ಜೋರಾಗಿರುವ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲಮ್ಮ ದೇವರನ್ನು ನಾವು ಆರಾಧನೆ ಮಾಡೋದ್ರಿಂದ, ಮನೆ ದೇವರು ಸಹ ಆಗಿರೋದ್ರಿಂದ ನಾವು ವರ್ಷಕ್ಕೆ ಒಮ್ಮೆ ಆದ್ರೂ ಕೂಡ ಪಡ್ಲಿಗೆಯನ್ನು ತುಂಬಬೇಕಾಗತ್ತೆ. ಮನೆಯಲ್ಲಿ ಎಲ್ಲ ಕೆಲಸವನ್ನು ಮುಗಿಸ್ಕೊಂಡು ಪ್ರಿಪೇರ್ ಅಡುಗೆ ಎಲ್ಲ ಮುಗಿಯೋ ತನಕ 1 ಗಂಟೆ ಆಗಿತ್ತು. ಈ ಅಮ್ಮನವರು ಕೂಡ ಅಂದರೆ ಮನೆಯಲ್ಲಿ ಅವರು ಕೂಡ ಪಡ್ಲಿಗೆ ಎಲ್ಲ ತುಂಬೋದ್ರಿಂದ 1 o'clock ಆಗುತ್ತೆ ಅಂತ ಹೇಳಿದರು. ಅಷ್ಟರೊಳಗೆ ನಮ್ಮದು ಅಡುಗೆ ಸಹ ಮುಗ್ದಿತ್ತು. ನಾವು ನಮ್ಮ ಮನೆಯಲ್ಲಿ ಪಡ್ಲಿಗೆನ ತುಂಬಬೇಕಾದ್ರೆ ಯಾವಾಗಲೂ ಸಹ ಬೇಳೆ ಕಡುಬನ್ನು ಮಾಡ್ತೀವಿ, ಹೋಳಿಗೆಯನ್ನು ಮಾಡೋದಿಲ್ಲ. ಇವತ್ತು ಅಡುಗೆಗೆ ನಾವು ಮಗೆ ಸೌತೆಕಾಯಿ ಹಾಗೆ ನುಗ್ಗೆಕಾಯಿಯನ್ನು ಹಾಕಿ ಸಾರು ಮಾಡಿದ್ವಿ. ಮಗೆ ಸೌತೆಕಾಯಿ ಅಂತ ಅಂದರೆ ಬಣ್ಣದ ಸೌತೆಕಾಯಿ ಅಂತ ಹೇಳ್ತಾರಲ್ಲ, ಆರೆಂಜ್ ಕಲರ್ ಇರುತ್ತಲ್ಲ, ಸೊ ಆ ಸೌತೆಕಾಯಿನ ನಾನು ಸಾಗರದಿಂದ ತಂದಿದ್ದೆ. ಅದನ್ನು ಹಾಕಿ ಇವತ್ತು ಮನೇಲಿ ಸಾಂಬಾರು ಮಾಡಿದರು ಅತ್ತೆ. ಹಾಗೆಯೇ ಬದನೆಕಾಯಿ ಪಲ್ಯ ನಮ್ಮ ಮನೇಲಿ ಯಾವಾಗಲೂ ಕೂಡ ಮಾಮೂಲಿ ಫಂಕ್ಷನ್ಗಳಿಗೆ ದೇವರಿಗೆ ನೈವೇದ್ಯವನ್ನು ತೋರಿಸಲಿಕ್ಕೆ ನಾವು ಯಾವಾಗಲೂ ಕೂಡ ಬದನೆಕಾಯಿ ಪಲ್ಯವನ್ನು ಮಾಡ್ತೀವಿ. ಹಾಗೆಯೇ ಕಡುಬನ್ನು ಸಹ ಮಾಡ್ಕೊಂಡಿದ್ವಿ. ಇವಾಗ ಪಡ್ಲಿಕ್ಕೆ ತುಂಬೋದಕ್ಕೆ ಈ ಥರ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಕಂಡೆ ಪೂಜೆಯನ್ನು ಕೂಡ ಮಾಡಿದ್ವಿ. ಕಂಡೆ ಪೂಜೆ ಅಂದರೆ ಏನು ಅಂತಂದರೆ ಆಯುಧ ಪೂಜೆ. ನಾವು ಮನೆಯಲ್ಲಿ ಬಳಸುವಂತಹ ಕತ್ತಿಗಳಾಗಿರ್ಬೋದು, ಹಾರೆಕೋಲು ಪ್ರತಿಯೊಂದನ್ನು ಕೂಡ ಬುಕ್ಸನ್ನು ಕೂಡ ಇಟ್ಟು ಪೂಜೆ ಮಾಡ್ತೀವಿ. ಈ ಥರ ಎಲ್ಲ ನೀಟಾಗಿ ಅರೇಂಜ್ ಮಾಡಿ ವಿಭೂತಿಯನ್ನು ಹಚ್ಚಿಬಿಟ್ಟು ಕಬ್ಬನ್ನು ಇಟ್ಟು ನಾವು ಕಂಡೆ ಪೂಜೆಯನ್ನು ಮಾಡ್ತೀವಿ. ಕಂಡೆ ಪೂಜೆ ಮಾಡಿದ್ದು ನಾವು ಇವತ್ತು ತೆಗೆಯೋದಿಲ್ಲ, ಬನ್ನಿ ಎಲ್ಲ ಮುಡಿತೀವಲ್ಲ, ಅಂದರೆ ನೆಕ್ಸ್ಟ್ ಡೇ ಆದಮೇಲೆ ನಾವು ಇದನ್ನು ತೆಗಿತೀವಿ. ಹಾಗೆಯೇ ಇದ್ರ ಪಕ್ಕದಲ್ಲಿ ಪಡ್ಲಿಗೆ ತುಂಬಲಿಕ್ಕೆ ಈ ಥರ ನಾವು ರೆಡಿ ಮಾಡ್ಕೊತಾ ಇದ್ದೀವಿ. ಒಂದು ಪಡ್ಲಿಗೆ ಈಗ ಜೋಗಮ್ಮ ಬರ್ತಾರಲ್ಲ ಅವ್ರದ್ದೊಂದಿರುತ್ತೆ. ನಮ್ಮ ಮನೇಲಿ ಪಡ್ಲಿಗೆ ಇಲ್ಲ, ಹಾಗಾಗಿ ಒಂದು ತಟ್ಟೆಯಲ್ಲಿ ಈ ಥರ ಬಾಳೆ ಎಲೆನ ಇಟ್ಬಿಟ್ಟು ನಾವು ನೈವೇದ್ಯಕ್ಕೆ ಅಡುಗೆ ಮಾಡಿರ್ತೀವಲ್ಲ ಕಡುಬು ಹಾಗೆ ಅನ್ನ ಪಲ್ಯವನ್ನು ಹಾಕ್ತೀವಿ. ಅದ್ರ ಜೊತೆಗೇ ಪಡ್ಲಿಗೆಯಲ್ಲಿ ಈರುಳ್ಳಿ ಹಾಗೆ ಬದನೆಕಾಯನ್ನು ಇಡ್ತೀವಿ. ಕೆಲವರು ಈರುಳ್ಳಿ ಬದಲಿಗೆ ಬೆಳ್ಳುಳ್ಳಿ ಸಹ ಇಡ್ತಾರೆ. ಇವತ್ತು ಮನೆ ದೇವರಿನ ಪೂಜೆ ಪ್ರಿಯಾ ಮಾಡಿದ್ಲು. ಮಾರ್ಕೆಟಲ್ಲಿ ಹೂ ತರಕ್ಕೆ ಹೋದಾಗ ಡೇರೆ ಹೂ ಸಹ ಸಿಕ್ಕಿತ್ತು. ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ದೇವ್ರ ಫೋಟೋಕ್ಕೆ. ಈ ಥರ ಮನೆ ದೇವರಿಗೆ ಹೂವನ್ನೆಲ್ಲ ಸಹ ಹಾಕಿಬಿಟ್ಟು ಪೂಜೆಯನ್ನು ಮುಗಿಸಿದಾಳೆ. ಪಡ್ಲಿಗೆಯಲ್ಲಿ ಎಲೆ ಅಡಿಕೆ ಹಾಗೆಯೇ ಈರುಳ್ಳಿ ಜೊತೆಗೆ ಬದನೆಕಾಯಿ ಸಹ ಇಡ್ತೀವಿ. ಕೆಲವೊಬ್ಬರು ಈರುಳ್ಳಿ ಬದಲಿಗೆ ಬೆಳ್ಳುಳ್ಳಿಯನ್ನು ಇಡ್ತಾರೆ. ಇವತ್ತು ಮನೆ ದೇವ್ರ ಪೂಜೆಯನ್ನು ನಮ್ಮ ನಾದಿನಿ ಮಾಡಿದ್ಲು.
ಲಾಸ್ಟ್ ಟೈಮ್ ನಾನು ಮಾರ್ಕೆಟಿಗೆ ಹೋದಾಗ ಡೇರೆ ಹೂವು ಸಿಕ್ಕಿತ್ತು, ಚೆನ್ನಾಗಿತ್ತು ಡೇರೆ ಹೂವು. ಸೊ ಅದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ, ಹಬ್ಬಕ್ಕೆ ಮುಡ್ಸೋಣ ಅಂಥೇಳಿ. ದೇವ್ರ ಫೋಟೋಕ್ಕೆ ಮುಡಿಸಿದಾಗ ತುಂಬ ಚೆಂದ ಕಾಣ್ತಾ ಇತ್ತು. ಸೊ ನಮ್ಮ ನಾದಿನಿ ಮಕ್ಕಳು ಹಾಗೆ ನನ್ನ ಮಗ ಇವತ್ತು ಈ ಥರ ರೆಡಿಯಾಗಿದ್ದಾರೆ. ಚಿನ್ನುಗೆ ಇವತ್ತು ನಾವು ಈ ಥರ ಲಂಗ ದವಣಿನ, ಸಾರಿ, ಲಂಗ ಜಾಕೆಟನ್ನು ಹಾಕಿದ್ವಿ. ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ನಾವು ಪಡ್ಲಿಗೆಯನ್ನು ತುಂಬೋದಕ್ಕಿಂತ ಮುಂಚೆ ಈ ಥರ ಭಂಡಾರವನ್ನು ಹಚ್ಚಿಸ್ಕೋತೀವಿ. ಪಡ್ಲಿಗೆಗೆ ಎಲ್ಲವನ್ನು ಸಿದ್ಧಪಡಿಸಿದಾದಮೇಲೆ ಇವಾಗ ಜೋಗ ಹಾಕಲಿಕ್ಕೆ ಬೇವಿನ ಸೊಪ್ಪನ್ನು ತೊಗೊತಾ ಇದ್ದೀವಿ.
ಜೋಗಮ್ಮ ಅವ್ರದ್ದು ಒಂದು ಪಡ್ಲಿಗೆ, ಹಾಗೆ ನಮ್ಮದು ಒಂದು ಪಡ್ಲಿಗೆ, ಇದ್ರ ಜೊತೆಗೆ ಪರಶುರಾಮನ ಪಡ್ಲಿಗೆ ಅಂಥೇಳಿ 3 ಪಡ್ಲಿಗೆಯನ್ನು ಇಡ್ತಾರೆ. ಜೋಗಮ್ಮರು ಇವತ್ತು ನನ್ನ ಕೈಯಲ್ಲೇ ಪಡ್ಲಿಗೆಯನ್ನು ತುಂಬಿಸಿದ್ರು. ಶೇಖು ದೊಡ್ಡಮ್ಮ ಬರ್ತಿದ್ದಾಗ ಅವರೇ ಎಲ್ಲ ನಾವು ಈ ಥರ ಸಿದ್ಧ ಮಾಡಿಕೊಟ್ವಿ ಅಂದರೆ ಎಲ್ಲ ಪ್ರತಿಯೊಂದು ಕೂಡ ಅವರೇ ಮಾಡ್ತಾಯಿದ್ರು. ಸೊ ಇವರು ಹೇಳಿದ್ರಿಂದ ನನಗೂ ಕೂಡ ಒಂಥರ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ನನಗೂ ಸಹ ಯಾವ ಥರ ಪಡ್ಲಿಗೆಯನ್ನು ತುಂಬೋದು ಅಂತೇಳಿ ಡೀಟೇಲಾಗಿ ಗೊತ್ತಾಯಿತು. ಅತ್ತೆ ಹೇಳ್ತಾ ಹೋದರು, ಹಾಗೆ ಅದೇ ಥರ ನಾನು ಮಾಡ್ಕೊತಾ ಬಂದೆ.
ಹಬ್ಬದ ಟೈಮಲ್ಲಿ ಮಕ್ಕಳು ಈ ಥರ ಮನೆ ತುಂಬ ಓಡಾಡ್ಕೊತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಏನಕ್ಕೆ ಅಂತ ಅಂದರೆ ಕಿತಾಪತಿ ಮಾಡಬೇಡಿ ಅಂತೇಳಿ ಗದರ್ಕೊಂತ ಜಬರ್ಸ್ಕೊತ ಇರ್ತೀವಿ. ಬಟ್ ಸ್ಕೂಲಿಗೆ ಹೋದಾಗ ಏನು ಮಾಡ್ತೀವಿ, ಬೇಜಾರು ಮಾಡ್ಕೊಂಬಿಡ್ತೀವಿ. ಮನೆಯೆಲ್ಲ ಬಣ ಬಣ ಅಂತ ಇದೆ, ಖಾಲಿ ಆದಂಗೆ ಅನಿಸ್ತಾ ಇದೆ ಅಂತ ಹಾಗೆ ಅಂದ್ಕೊತೀವಿ. ಬಟ್ ಮಕ್ಕಳಿದ್ರು ಅಂದರೆ ಈ ಥರ ಮನೆ ತುಂಬ ತುಂಬಿದ ವಾತಾವರಣ ಇರುತ್ತೆ, ಮನೆ ತುಂಬ ಓಡಾಡ್ಕೊತಾ ಇರ್ತಾರೆ. ಹಬ್ಬದ ದಿನ ಅವ್ರ ಸಂಭ್ರಮನೇ ಜೋರು. ದಸರಾದಲ್ಲಿ ಬರ್ಮನ್ ಕಾಳಿ ಪೂಜೆಗೆ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿ ಅಲ್ಲೇ ಮಾರ್ನಿಂಗ್ ಪೂಜೆ ಮುಗಿಸ್ಕೊಂಬರ್ತಾ ಇರೋದ್ರಿಂದ ಸ್ವಲ್ಪ ಶೀತ ಕೂಡ ತಗೊಂಬಿಟ್ಟಿದೆ. ಸೊ ವಾಯ್ಸ್ ಓವರಲ್ಲಿ ವಾಯ್ಸ್ ಕ್ಲಿಯರಾಗಿ ಬರ್ತಾ ಇಲ್ಲ, ಗಂಟಲು ಸಹ ಹಿಡಿದಿದೆ. ಸೊ ಇವಾಗ ಮನೆಯಲ್ಲಿರೋರು ಎಲ್ಲರೂ ಸಹ ಸೇರಿ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಜೋಗ ಹಾಕಿದ ಮೇಲೆ ನೈವೇದ್ಯವನ್ನು ಕೂಡ ಇವಾಗ ದೇವರಿಗೆ ತೋರಿಸ್ತೀವಿ. ನಮ್ಮ ಮನೇಲಿ ಈ ಥರ ಫಂಕ್ಷನ್ಗಳಲ್ಲಿ ಅಥವಾ ಹಬ್ಬವನ್ನು ಮಾಡಬೇಕಾದ್ರೆ ಮನೇಲಿ ಎಲ್ಲರೂ ಕೂಡ ಹೊಂದ್ಕೊಂಡು ಒಂದೊಂದು ಕೆಲಸವನ್ನು ಮಾಡ್ಕೊತ ಹೋಗ್ತೀವಿ. ಒಬ್ಬರು ಒಂದು ಕೆಲಸ ಮಾಡಿದರೆ ಮತ್ತೊಬ್ಬರು ಒಂದು ಕೆಲಸ ಮಾಡೋದ್ರ ಮೂಲಕ ಕೆಲಸವನ್ನು ಬೇಗ ಸಾಗಿಸ್ಬಿಡ್ತೀವಿ. ಇವತ್ತು ನಾನು ಹಾಗೆ ಅತ್ತೆ ಅಡುಗೆ ಕೆಲಸವನ್ನು ಮಾಡ್ಕೊಂಡ್ವಿ. ಪ್ರಿಯಾ ದೇವರ ಪೂಜೆ ಆಗಿರ್ಬೋದು, ಹಾಗೆ ಕಂಡೆಯನ್ನೆಲ್ಲ ಈ ಥರ ಇಡೋದಾಗಿರ್ಬೋದು, ಪ್ರತಿಯೊಂದು ಪ್ರಿಯಾ ಮಾಡಿದ್ಲು. ಇನ್ನು ನಮ್ಮ ಮನೆಯವರು ಡ್ಯೂಟಿ ಇದೆ ಅಂತೇಳಿ ಅರ್ಲಿ ಮಾರ್ನಿಂಗ್ ಹೋಗಿದ್ರು. ಸೊ ಹಾಗಾಗಿ ಪಡ್ಲಿಗೆ ತುಂಬಬೇಕಾದ್ರೆ ವೀಡಿಯೋದಲ್ಲಿ ನಮ್ಮ ಯಜಮಾನರು ಇಲ್ಲ, ಅವ್ರನ್ನ ಬಿಟ್ಟು ನಾವೆಲ್ಲರೂ ಕೂಡ ಇವತ್ತು ಪಡ್ಲಿಗೆಯನ್ನು ತುಂಬಿದ್ವಿ. ಭದ್ರಣ್ಣವರು ಕಬ್ಬು ಹಾಗೆಯೇ ಮಾವಿನ ಸೊಪ್ಪನ್ನೆಲ್ಲ ಕೂಡ ತಂದು ಕೊಟ್ಟರು. ಜೊತೆಯಾಗಿ ಒಬ್ರಿಗೊಬ್ಬರು ಸಹಕಾರ ಕೊಟ್ಕೊತ ಎಷ್ಟೇ ಕೆಲಸ ಮಾಡಿದರೂ ಕೂಡ ಕೆಲಸದ ಸ್ಟ್ರೆಸ್ಸು ಗೊತ್ತಾಗೋದಿಲ್ಲ. ಇನ್ನೂ ಕೆಲಸ ಮಾಡೋಣ ಅನ್ನೋಂಥ ಹುರುಪು ಬರುತ್ತೆ. ಇನ್ನು ಹಬ್ಬದ ದಿನಗಳಲ್ಲಿ ನಮ್ಮ ಮನೇಲಿ ಹೀಗೇ ಒಬ್ಬರು ಒಂದು ಕೆಲಸ ಮಾಡಿದರೆ ಮತ್ತೊಬ್ಬರು ಇನ್ನೊಂದು ಕೆಲಸ ಮಾಡೋದು, ಆ ಥರ. ಅಂದರೆ ಮನೇಲಿರೋರು ಎಲ್ಲರೂ ಸಹ, ಇವನ್ ಶಿವು ಅವರು ಕೂಡ ಹೆಲ್ಪ್ ಮಾಡ್ತಾ ಇರ್ತಾರೆ. ನಾವೇನಾದ್ರು ಕಡುಬು ಮಾಡಬೇಕಾದ್ರೆ, ಕರ್ಜಿಕಾಯಿ ಮಾಡಬೇಕಾದ್ರೆ ಎಣ್ಣೆಲಿ ಕರಿಯೋದಾಗಿರ್ಬೋದು ಅಥವಾ ಮಾವಿನ ಎಲೆ ಕಟ್ಟೋದಾಗಿರ್ಬೋದು, ಪ್ರತಿಯೊಂದು ಕೂಡ ಮಾಡ್ತಾರೆ. ಸೊ ಇಂಥವ್ರು ಇದೇ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬಾರ್ದು, ಆ ಥರ ಏನೂ ಇಲ್ಲ ಕೂಡ. ಎಲ್ಲರೂ ಸೇರಿ ಈ ಥರ ಹಬ್ಬವನ್ನು ನಾವು ಮಾಡ್ತೀವಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಥರ ಹಬ್ಬವನ್ನು ಮಾಡ್ತೀರಾ ಅಂತ ಹೇಳಿ. ಹಾಗೆಯೇ ಗಾಡಿಗಳಿಗೂ ಕೂಡ ಇವತ್ತು ವಾಶ್ ಮಾಡಿ ಅದಕ್ಕೂ ಕೂಡ ಪೂಜೆಯನ್ನು ಮಾಡಿದೆ. ಕಾರ್ ಇರಲಿಲ್ಲ, ಡ್ಯೂಟಿಗೆ ತೊಗೊಂಡು ಹೋಗಿದ್ರಿಂದ ಸಂಜೆ ಕಾರ್ ಪೂಜೆ ಸಹ ಮಾಡಬೇಕು. ಪಡ್ಲಿಗೆ ಎಲ್ಲ ತುಂಬಾದ್ಮೇಲೆ ಜೋಗಮ್ಮನ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ಕೊಳ್ಳೋದು, ಹಾಗೆ ಭಂಡಾರವನ್ನು ಸಹ ಹಚ್ಚಿಸ್ಕೊತೀವಿ. ಮನೇಲಿರೋರು ಎಲ್ಲರೂ ಕೂಡ ಮಾವ ಅತ್ತೆ ಎಲ್ಲರೂ ಸಹ ಜೋಗಮ್ಮರು ಅಂದರೆ ಎಲ್ಲಮ್ಮನ ಸ್ವರೂಪ ಆಗಿರ್ತಾರಲ್ಲ, ಸೊ ಹಾಗಾಗಿ ಅವ್ರ ಕಾಲಿಗೆ ಬಿದ್ದು ಭಂಡಾರವನ್ನು ಹಚ್ಚಿಸ್ಕೋತೀವಿ. ಹಾಗೆಯೇ ಇವತ್ತು ಜೋಗಮ್ಮಗೆ ಊಟ ಮಾಡು ಅಂತ ಅಂದ್ವಿ. ಸೊ ಇಲ್ಲಮ್ಮ ಮನೆಯಲ್ಲೇ ಊಟ ಮಾಡ್ಕೊಂಬಂದ್ವಿ, ಉಪವಾಸ ಬಿಟ್ಟಿದ್ರಿಂದ ಊಟ ಬೇಗ ಆಗಿದೆ ಅಂತ ಹೇಳಿದ್ರು. ಸೊ ಒಂದೆರಡು ಕಡುಬನ್ನು ಸಹ ತಿಂದರು. ಇನ್ನು ಇವತ್ತು ಊಟಕ್ಕೆ ಚಿನ್ನರ ಗ್ಯಾಂಗ್ ಬಂದಿತ್ತು. ಅಂದರೆ ನಮ್ಮ ಆರ್ಯನ್ ಫ್ರೆಂಡ್ಸು ಹಾಗೆಯೇ ಚಿನ್ನು ಬಂಟು ಎಲ್ಲರೂ ಸಹ ಕೂತ್ಕೊಂಡು ಊಟ ಮಾಡ್ತಾಯಿದ್ದಾರೆ. ಶಿವ ಅವರು ಇದ್ದಿದ್ರೆ ಅವರು ಫ್ರೆಂಡ್ಸ್ ಸರ್ಕಲಲ್ಲಿ ಯಾರು ಒಂದಿಬ್ಬರು ಬರ್ತಿದ್ರು ಹಬ್ಬದ ದಿನ. ಸೊ ಅವರು ಡ್ಯೂಟಿ ಹೋಗಿದ್ರಿಂದ ಯಾರೂ ಸಹ ಬಂದಿಲ್ಲ. ಚಿನ್ನು, ಬಂಟು, ಪ್ರೀತು, ಹಾಗೆಯೇ ಪ್ರೀತುನ ಫ್ರೆಂಡು ಬಸ್ಸು ಅವರೆಲ್ಲರೂ ಕೂಡ ದೊಡ್ಡ ಮನುಷ್ಯರ ಥರ ಚಾಪೆ ಮೇಲೆ ಕೂತ್ಕೊಂಡು ಊಟವನ್ನು ಮಾಡ್ತಾಯಿದ್ದಾರೆ. ಸೊ ಇದಾಗಿತ್ತು ನಮ್ಮ ಮನೆಯ ದಸರಾ ಹಬ್ಬದ ಸೆಲೆಬ್ರೇಷನ್. ನೀವು ದಸರಾವನ್ನು ಹೇಗೆ ಮಾಡಿದ್ರಿ ಅಂತ ಹೇಳಿ ನನಗೆ ತಿಳಿಸಿ. Thanks for watching my video. Thank you.